ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಮನದಾಳದ ಮಾತು ಕಾರ್ಯಕ್ರಮದ ಅತಿಥಿಗಳು ನಟರು, ನಿರ್ದೇಶಕರು, ಸಂಘಟಕರು ಹಾಗೂ ಹೋರಾಟಗಾರರು. ಅವರೇ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನರೇಶ್ ಡಿಂಗ್ರಿಯವರು. ಅವರಿಗೆ ನಮ್ಮ ಇವತ್ತಿನ ಮನದಾಳದ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಿಂಗ್ರೀ ನರೇಶ್ ಅಂತ. ನನ್ನ ತಂದೆ ಹೆಸರು ಡಿಂಗ್ರಿ ನರಸಪ್ಪ. ಅವರು ಜನಪದ ಕಲಾವಿದರು ಮತ್ತು ಹೋರಾಟಗಾರರು. ನಂತರ ನನ್ನ ತಾಯಿ ಹೆಸರು ಬಂದು ಎರಡು ಹೆಸರಿದೆ, ಶಶಿಕಲಾ, ಈರಮ್ಮ. ತವ್ರ ಮನೇಲಿ ಮುಕ್ರಮ್ಮ ಅಂತ ಕರೀತಾರೆ. ನನಗೆ ತಂಗಿ ಅಂಜಲಿ ಅಂತ, ನನ್ನ ತಮ್ಮ ಭರತ್ ಡಿಂಗ್ರಿ ಅಂತ. ನನ್ನ ಊರು ರಾಯಚೂರು ಜಿಲ್ಲೆ, ರಾಯಚೂರಿಂದ ಒಂದು ಐದು ಕಿಲೋಮೀಟರ್ ದೂರ ಆಶಾಪುರ ಅಂತ ಒಂದು ಪುಟ್ಟ ಗ್ರಾಮ. ಈ ನಮ್ಮ ಊರಲ್ಲಿ ಈ ಭಜನೆ ನಡೆಯೋದು, ಈ ಸತ್ತಾಗ ಎಲ್ಲ ಭಜನೆ ಮಾಡೋರು. ಇಧರೆಯ ಭೋಗವ ಬಿಟ್ಟು ಗುರುಪಾದ ಸೇವೆಗೆ ಬರ್ತೀರಾ, ಇಲ್ಲೇ ಇರ್ತೀರಾ. ಈ ಈ ಬಾ ಇದನ್ನ ಹಾಡ್ಬೇಕಾದ್ರೆ ಬಾರಿಸ್ತಾ ಇದ್ರು ಡೋಲಕ್ಕು, ಧಮ್ ಧಮ್ ಧಮ್. ಅದು ಈ ಧಮ್ ಧಮ್ ಅಂದಾಗೆಲ್ಲ ಎದೆ ಡಬ ಡಬ ಅನ್ನೋದು. ಸೊ ಈ ತರ ಸಾವು ಅಂದ್ರೇನೆ ಹೆದರಿಕೆ ಆಗೋದು ನಮ್ಗೆ. ಯಾವಾಗ ಭಜನೆ ಒಳಗಡೆ ಹೋಗಿ ನಾನು ಕೂತ್ಕೊಂಡು ಅಲ್ಲಿ ಅವ್ರು ತಾಳ ನುಡ್ಸೋದು ಮತ್ತೆ ಡೋಲಕ್ ನುಡ್ಸೋದು ಅದೆಲ್ಲ ಇಷ್ಟ ಆಗಕ್ ಶುರುವಾಯ್ತು. ಸೊ ಅಲ್ಲಿಂದ ನನಗೆ ಇನ್ಸ್ಟ್ರೂಮೆಂಟ್ ಹಾಡ್ ಬಗ್ಗೆ ಆಸಕ್ತಿ ಹುಟ್ಟಿದ್ದು ಅಲ್ಲಿಂದ ಒಂದು. ಆದರೆ ಅಪ್ಪನ ಹಿಂದೆ ಬೀದಿ ನಾಟಕ ಹೋಗ್ತಿದ್ದೆ. ಅಪ್ಪ ತಮಟೆ ಬಾರಿಸ್ಕೊಂಡು ಓರೋರಿ ಬಂಡಿಯೋಡ ಹೊರಗಡ್ಡಿ ಬಂಡಿಯೋಡ ನಿಲಪರ ಬಂಡಿಯೋಡ ನೀ ಮೀದ ನಾ ಮನಸ್ಸು ಅಂತ ಹಾಡಾಡಿದ್ರೆ ಯಾವ್ಯಾವ್ದೋ ಟೀ ಅಂಗಡಿಲಿ ಕೂತ್ಕೊಂಡಿರೋರು, ಕಟ್ಟ ಕಂದ ಕಟ್ಟೆಲಿ ಕೂತಿರೋರು, ಅದ್ಯಾವ್ದೋ ದೇವಸ್ಥಾನ ಮುಂದೆ ಕೂತಿರೋರು ಅಪ್ಪ ತಮಟೆ ಬಾರಿಸಿ ಹಾಡಾಡಕ್ ಶುರು ಮಾಡಿದ್ರೆ ಸಾವಿರಾರು ಜನ ಬಂದು ಹಿಂಗ್ ಸರ್ಕಲ್ ಹೊಡೆಯೋರು ಗುಂಪು. ಆ ಜನ ನೋಡಿ ಅಪ್ಪನ ಕಂಠ ಕೇಳಿ, ಏ ಇದೇನೋ ಒಂಥರ ಮಜಾ ಐತಲ್ಲ, ಚೆನ್ನಾಗೈತಲ್ಲ ಅಂತ ಒಂದು ಆಸಕ್ತಿ ಹುಟ್ಟಿತು. ಸೊ ಹಾಗಾಗಿ ನನ್ನ ಜರ್ನಿ ಈ ರಂಗಭೂಮಿಗೆ ಮತ್ತು ಕಲೆಗೆ ಆಸಕ್ತಿ ಹುಟ್ಟ ಆ ಬರೋಕ್ಕೆ ಕಾರಣ, ಮುಖ್ಯ ಕಾರಣನೇ ನನ್ನ ತಂದೆ. ನನ್ನ ತಂದೆಯೇ ನನಗೆ ಸಾಂಸ್ಕೃತಿಕ ವಿಶ್ವವಿದ್ಯಾಲಯ, ನನ್ನ ತಂದೆನೇ ಮಾರ್ಗದರ್ಶನ, ನನ್ನ ತಂದೆನೇ ಗುರು. ಸೊ ನನ್ನ ಮೊದಲ ಗುರು ನನ್ನ ತಂದೆನೇ ಆದರು. ಅಲ್ಲಿಂದ ಅಪ್ಪನ ಹಿಂದೆ ಬೀದಿ ನಾಟಕ, ಚಿಕ್ಕ ವಯಸ್ಸಿಂದನೂ ಬೀದಿ ನಾಟಕ ಮಾಡ್ತಾ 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 ಹಾಗೆ ನಿಧಾನವಾಗಿ ಈ ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಬಂದೆ. ಸ್ಕೂಲಲ್ಲಿದ್ದಾಗ ಈ ಛದ್ಮವೇಷ, ಜಾನಪದ ಗೀತೆ, ಪ್ರತಿಭಾ ಕಾರಂಜಿ ಅಂತ ಊರುಗಳಲ್ಲಿ ನಡೆಯೋದು. ಸುತ್ತಮುತ್ತ ಹಳ್ಳಿಲಿ ಒಂದು ಹವಾ ಕ್ರಿಯೇಟ್ ಮಾಡಿದ್ದೆ. ಏನಂದ್ರೆ, ಏ ಅವ್ನು ಡಿಂಗ್ರಿ ನರಸಪ್ಪ ಮಗ ಬರ್ತಾನೆ, ಎಲ್ಲ ಬಾಚ್ಕೊಂಡು ಹೋಯ್ತಾನೆ. ಅವಾಗ ಸಿಕ್ಕಾಪಟ್ಟೆ ಲೋಟಗಳು ಜಾಸ್ತಿ, ನಾನು ಹೋದ್ರೆ ಲೋಟಗಳು ಜಾಸ್ತಿ ತಗೊಂಬತ್ತಿದ್ದೆ. ಫಸ್ಟ್ ಪ್ಲೇಸ್ ಲೋಟ ಕೊಡೋರು.
ಆ ಇದು ಸೆಕೆಂಡ್ ಪ್ಲೇಸ್ ಪೆನ್ ಕೊಡೋರು, ಥರ್ಡ್ ಪ್ಲೇಸ್ ಪೆನ್ಸಿಲ್ ಕೊಡೋರು. ನಾನು ಎಲ್ಲವೂ ಲೋಟಗಳೇ, ಮನೆ ತುಂಬ ಲೋಟ ಇಟ್ಟಿದ್ದೆ ನಾನು. ಸೊ ಹಾಗಾಗಿ ಸರ್ಟಿಫಿಕೇಟು, ಲೋಟ, ಆಮೇಲೆ ಛದ್ಮವೇಷ ಹಾಕ್ತಿದ್ದೆ, ಆಮೇಲೆ ದೇಶಭಕ್ತಿ ಗೀತೆ ಹಾಡ್ತಿದ್ದೆ, ಜನಪದ ಗೀತೆ ಹಾಡ್ತಿದ್ದೆ, ಆ, ಭಾವಗೀತೆ ಹಾಡ್ತಿದ್ದೆ. ನಾನೇನು ದೊಡ್ಡ ಹಾಡ್ಗಾರಲ್ಲ, ಸುಮ್ಮನೆ ಹಾಡ್ತಿದ್ದೆ ಅಷ್ಟೇ. ಸೊ ಹಾಗಾಗಿ ಪ್ರತಿಭಾ ಕಾರಂಜಿಯಲ್ಲಿ ಕೂಡ ನನ್ನನ್ನು ನಾನು ಭಾಳ ತೊಡಗಿಸ್ಕೊಳ್ತಿದ್ದೆ. ನಾನು ಆ, ನಮ್ಮ ಆಶಾಪುರ ಗ್ರಾಮದಲ್ಲೇ ಸರ್ಕಾರಿ ಪ್ರಾಥಮಿಕ ಹಿರಿಯ ಶಾಲೆಯಲ್ಲಿ ನಾನು ಐದನೇ ತರಗತಿವರೆಗೂ ಓದಿ, ಐದರಿಂದ ಹತ್ತನೇ ತರಗತಿ ಅಲ್ಲೇ ರಾಯಚೂರು, ನಮ್ಮ ಊರಿಂದ ಒಂದು ಎರಡು ಮೂರು ಕಿಲೋಮೀಟರ್ ದೂರ ನವೋದಯ ಮಾಡೆಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಅಂತ ಇದೆ. ಅಲ್ಲಿ ಎಕ್ಸಾಮ್ ಬರೆದು ಅಲ್ಲಿಗೆ ಸೆಲೆಕ್ಟ್ ಆದೆ. ಸೆಲೆಕ್ಟ್ ಆದಮೇಲೆ ಆರನೇ ಕ್ಲಾಸು ಇಂಗ್ಲೀಷ್ ಮೀಡಿಯಮ್ ಇತ್ತು ನವೋದಯ. ನನಗೆ ಇಂಗ್ಲೀಷ್ ಬರಲ್ಲ, ಇಂಗ್ಲೀಷ್ ಕಷ್ಟ ಆಗ್ತದಂತೇಳಿ ಎಲ್ಲರನ್ನೂ ಮೋಟಿವೇಟ್ ಮಾಡಿ ಏಳನೇ ಕ್ಲಾಸಿಂದ ಕನ್ನಡ ಮೀಡಿಯಂ ಮಾಡಿದ್ದೆ. ಸ್ಟ್ರೈಕ್ ಮಾಡಿ ಮೂರು ದಿನ ಸ್ಟ್ರೈಕ್ ಮಾಡಿದ್ವಿ. ಅಂದ್ರೆ ಏಳನೇ ಕ್ಲಾಸ್ಗೆ ಸ್ಟ್ರೈಕ್ ಮಾಡಿ ಇಡೀ ಸ್ಕೂಲ್ ಸ್ಕೂಲ್ನೇ ಇಂಗ್ಲೀಷ್ ಮೀಡಿಯಂ ಇರೋದನ್ನ ಕನ್ನಡ ಮೀಡಿಯಂ ಮಾಡ್ಬಿಟ್ವಿ. ಹತ್ತನೇ ತರಗತಿವರೆಗೂ ಕನ್ನಡ ಮೀಡಿಯಮಲ್ಲೇ ಓದ್ದೆ. ಒಂದು ದಿನ ಕ್ಲಾಸಲ್ಲಿ ಕುಂತವನಲ್ಲ, ಒಂದು ದಿನ ಪಾಠ ಕೇಳ್ದವನಲ್ಲ. ನನ್ನ ಕ್ಲಾಸ್ ರೂಮ್ ಪೂರ್ತಿ ಮ್ಯೂಸಿಕ್ ಟೀಚರ್ ಶಶಿರೇಖಾ ಮೇಡಮ್ ಅಂತಿದ್ರು, ಅವ್ರ ರೂಮಲ್ಲೇ ಬಿದ್ದಿರ್ತಿದ್ದೆ. ಇನ್ನೊಂದು ಸ್ಪೋರ್ಟ್ಸ್ ರೂಮಲ್ಲಿ ಬಿದ್ದಿರ್ತಿದ್ದೆ. ಬರೀ sports room, ground, music teacher room. ಅದಕ್ಕೆ ಯಾವತ್ತೂ ನಾನು ಎಕ್ಸಾಮ್ಗಳನ್ನ ಕ್ಲಾಸ್ ರೂಮಲ್ಲೇ ಬರ್ದಿಲ್ಲ, ಪ್ರಿನ್ಸಿಪಲ್ ರೂಮಲ್ಲೇ ಬರ್ದಿರೋದು. ಒಬ್ಬನೇ ಒಂದು ಡೋರ್ ಕ ಹಿಂದ್ಗಡೆ ಹಿಂಗ್ ಕೂತ್ಕೊಂತಿದ್ದೆ. ಅಂಜಿನಣ್ಣ ಹಿಂಗ್ ನಡ್ಕೊಂಬರೋರು, ಅಣ್ಣ ಅಣ್ಣ ಒಂಚೂರು ತೋರ್ಸೋಣ ತೋರ್ಸೋಣ ಅಂತ ಕೇಳ್ತಿದ್ದೆ. ಆ, ಒಂಥರ ಸ್ಕೂಲ್ ಮಜಾ ಇತ್ತು. ಆ, ಅಲ್ಲಿನ ಶಿಕ್ಷಕರೆಲ್ಲರೂ ಕೂಡ ಕ್ಲಾಸ್ ರೂಮಲ್ಲಿ ನಾನು ಎಷ್ಟೇ ಹೊಡೆದ್ರು ಕೂಡ ಹೊರಗಡೆ ತುಂಬಾ ಪ್ರೀತಿ ಮಾಡೋರು. ಅವರೇ ಹೇಳ್ತಿದ್ರು, ಏ ನೀನು ಕ್ಲಾಸಲ್ಲಿ ಮಾತ್ರ ನಮ್ಮ ಸ್ಟೂಡೆಂಟ್ ಕಣ, ಹೊರಗಡೆ ಬಂದ್ರೆ ನನ್ನ ಫ್ರೆಂಡ್ ಅನ್ನೋರು. ಸೊ ಆರನೇ ಕ್ಲಾಸಿಗೆ ನಾನು ಸರ್ಗಳ ಹಾಸ್ಟೆಲಲ್ಲಿ ಇರ್ತಿರ್ಲಿಲ್ಲ, ಕ್ವಾರ್ಟರ್ಸಲ್ಲಿ ಇರ್ತಿದ್ದೆ. ಸರ್ ಕೊಟ್ಟಿರೋ ಕ್ವಾರ್ಟರ್ಸಲ್ಲಿ ಇರ್ತಿದ್ದೆ. ಅವ್ರು ಹೊರಗೆ ಹೋಗಿ ಏನಾರು ಊಟ ತಗೊಂಬಂದ್ರೆ ನನಗಂತಾನೆ ತಗೊಂಬಂದಿರೋರು. ಸೊ ಒಟ್ಟಾರೆಯಾಗಿ ಅಲ್ಲಿನ ಎಲ್ಲರಿಗೂ ಪ್ರೀತಿ ಪಾತ್ರನಾಗಿದ್ದೆ. ಆ, ಎಲ್ಲರಿಗೂ ಅಣ್ಣ ತಮ್ಮ ಆಗಿದ್ದೆ, ಹೆಣ್ಮಕ್ಳಿಗೆಲ್ಲ ತಮ್ಮ ಆಗಿದ್ದೆ. ಹೆಣ್ಮಕ್ಳೆಲ್ಲ ಮಜಾ ಅಂದ್ರೆ ಒಂಬತ್ತನೇ ಕ್ಲಾಸ್ ಹತ್ತನೇ ಕ್ಲಾಸ್ ಅವರೆಲ್ಲ ಆ ಹಾಸ್ಟ್ಲು, ಲೇಡೀಸ್ ಹಾಸ್ಟ್ಲಲ್ಲಿ ಬಾಳೆಹಣ್ಣು, ಮೊಟ್ಟೆ, ಬಿಸ್ಕೆಟ್ ಕೊಡ್ತಾರೆ. ಅವೆಲ್ಲ ತೆಗೆದಿಡೋರು. ನಾನು ಸ್ಕೂಲಿಂದ ಹಿಂಗ್ ನಡ್ಕೊಂಡ್ ಬರ್ಬೇಕಾದ್ರೆ ಕಿಟಕಿಯಿಂದ ಡಿಂಗ್ರಿ ಅನ್- ಎಲ್ಲ ಹತ್ತನೇ ಕ್ಲಾಸ್ ಎಲ್ಲ ಹೆಣ್ಮಕ್ಳು ನನಗೆ ಬಿಸ್ಕೆಟ್ ಪೂಡ ಬಾಳೆಹಣ್ಣು ಎಲ್ಲ ಇಷ್ಟಿಷ್ಟು ತೆಗೆದು ಕವರ್ಗೆ ಹಾಕಿ ಕೊಡೋರು, ಪ್ರೀತಿ ಮಾಡೋರು. ಸೊ ಒಂದ್ ಒಳ್ಳೆ ವಾತಾವರಣ. ಆ ಅಪ್ಪನಿಂದೆ ಹೋರಾಟಗಳಿಗೆ ಹೋಗ್ತಿದ್ದೆ. ಈ ಡಿ ಸಿ ಆಫೀಸ್ ಮುಂದ್ಗಡೆ ಹೋರಾಟ ಮಾಡ್ತಿದ್ರೆ ಈ ಮೀಡಿಯಾದವ್ರು ಬಂದಾಗ ಬೇಕೇ ಬೇಕು ನ್ಯಾಯ ಬೇಕಂತ ಜೋರಾಗಿ ಕೂಗಾಡ್ತಾರೆ. ಡಿ ಸಿ ಬಂದಾಗ ಒಂದ್ ಚೂರು ಕೂಗಾಟ. ಅದಾದ್ಮೇಲೆ ಎಲ್ಲರನ್ನೂ ಹೋರಾಟದ ಟೆಂಟಲ್ಲೇ ಕೂರಿಸ್ಬೇಕಂದ್ರೆ ಹೋರಾಟದ ಹಾಡುಗಳ ಅನಿವಾರ್ಯ ಆಗಿತ್ತು. ಹಾಡು ಹಾಡ್ತಾ ಇದ್ರು. ಅವಾಗ ನಮ್ಮ ಅಪ್ಪನ ಕಂಠದಲ್ಲಿ ಅಂಬೇಡ್ಕರ್ ಗೀತೆಗಳನ್ನ ಕೇಳ್ತಿದ್ದೆ, ರೈತ ಗೀತೆಗಳನ್ನ ಕೇಳ್ತಿದ್ದೆ. ತುರಿಸಿ ದುಡಿಯುವ ಜನ ಅಂತ ಹಾಡಾಡ್ತಿದ್ರೆ ಅವತ್ತು ನನಗೆ ಅದರ ಅರ್ಥ ಗೊತ್ತಾಗ್ಲಿಲ್ಲ. ಆದ್ರೆ ಅಪ್ಪನ ಕಂಠಕ್ಕೆ ನಾನು ಕೋರಸ್ ಆಗಿದ್ದೆ.
ಆ ಅವ್ರು ಹಾಡಾಡ್ತಿದ್ರೆ ಹಿಂದೆ ಆಕ್ಚುಲಿ ನಾವು ಬೆವರನ್ನು ಸುರಿಸಿ ದುಡಿಯುವ ಜನ ನಮ್ಮ ಬೆವರಿನ ಪಾಲನ್ನು ಕೇಳುವಂತ ಖುಷಿಯಾಗಿ ಆಡ್ತಿದ್ವಿ. ಆ ನೋವು ಗೊತ್ತಿರ್ಲಿಲ್ಲ ನನಗೆ ಆಗ, ಆದ್ರೆ ಬಹಳ ಖುಷಿಯಾಗಿ. ತಮಟೆನೂ ಅಷ್ಟೇ, ಅಪ್ಪ ಎಲ್ಲಾರು ಹೊರಗಡೆ ಹೋದ್ರೆ ತಮಟೆ ಹಿಡ್ಕೊಂಡು ನಾನು ನುಡಿಸ್ಬೇಕಾದ್ರೆ ತಮಟೆಯ ಸದ್ದು ಇವತ್ತು ಏನ್ ಸಂಕಟ ಅಂತ ನನಗೆ ಅರ್ಥ ಆಗ್ತಿದೆ. ಆದ್ರೆ ಅವತ್ತು ಬಹಳ ಮಜವಾಗಿ ನುಡಿಸ್ತಿದ್ದೆ, ಖುಷಿ ಪಟ್ಟು ನುಡಿಸ್ತಿದ್ದೆ. ಸೊ ಅಂತ ಸಂದರ್ಭದಲ್ಲಿ ನಾ ಅಪ್ಪನ ಹಾಡು ನಾನು ಫಸ್ಟು ನಮ್ಮ ಕಿವಿಗೆಲ್ಲ ಬಿದ್ದಿದ್ದು, ಸೂರು ಸೂರಿನ ದೀಪ ಹಾರಿ ಆಕಾಶದ ಚುಕ್ಕೆ ಮಾಸೋಗೋ ಹೊತ್ತಾಯ್ತು, ಆ ತಾಯಿ ತೆರೆದ ಕಣ್ಣಾಗ ಉರಿದೈತೆ ಆ ಒಂದು ಗುಡಿಸಾಲ ದೀಪ, ಜೀತಕ್ಕೆ ಹೋದಂತ ಮಗನಿನ್ನೂ ಬರಲಿಲ್ಲ, ಉರಿದೈತೆಯ ಒಂದು ಗುಡಿಸಾಲ ದೀಪ. ಅಪ್ಪ ತುಂಬಾ ಎಮೋಷನಲ್ ಆಗಿ ಹಾಡನ್ನ ಹಾಡೋರು, ನಾವು ಹಿಂದೆ ಖುಷಿಯಾಗಿ ಹಾಡ್ತಿದ್ವಿ, ಅದ್ರ ಅರ್ಥ ಗೊತ್ತಾಗ್ಲಿಲ್ಲ ನಮಗೆ. ನೋಡಿ, ಮಗನಿಗೆ ಉಣ್ಣಾಲು ಮಾಡಿಟ್ಟ ಇತ್ತ ಅವರೇ ಕಾಳು ಇಟ್ಟ, ಆ ಗಂಗಾಳ ತುಂಬಿದ ಅನ್ನದ ಮೇಲ್ ಚೆಲ್ಲಿ ತಣ್ಣಗಾಗಿ ಕಾದೈತೆ ಅಳುತ್ತಾದೆ ಆ ತಾಯಿ ಮನಸ್ಸು, ಬರುತ್ತಾನೆಂದ ಮಗನು ಉಣ್ಣಾಕ ಬರಲಿಲ್ಲ, ಉರಿದೈತೆಯ ಒಂದು ಗುಡಿಸಾಲ ದೀಪ. ಇವತ್ತು ಆ ಹಾಡು ಹಾಡಿದ್ರೆ ಸಂಕಟ ಅನಿಸ್ತದೆ, ಆ ಒಂದು ಬಡತನದ ಸ್ಥಿತಿ ಅರ್ಥ ಆಗುತ್ತೆ, ಒಂದು ತಾಯಿಯ ಸಂಕಟ ಅರ್ಥ ಆಗುತ್ತೆ. ಆದ್ರೆ ಆವತ್ತು ಅರ್ಥ ಆಗದೆ ಇರೋ ಕಾಲಘಟ್ಟದಲ್ಲಿ ಸಂಗೀತವನ್ನು ಕೂಡ, ಸಂಗೀತದಲ್ಲಿರ್ತಕ್ಕಂಥ ನೋವನ್ನು ಕೂಡ, ಹಾಡಿನ ನೋವನ್ನು ಕೂಡ ಎಂಜಾಯ್ ಮಾಡಿದ ಕಾಲಘಟ್ಟ ಅದು. ಸೊ ಹಂಗೆ ನಾವು ಹೋರಾಟಕ್ಕೆ ಬಂದ್ವಿ ಸರ್. ಹತ್ತನೇ ತರಗತಿ ಪಾಸ್ ಆಗಿದ್ದೆ ದೊಡ್ಡ ಇತಿಹಾಸ. ಯಾಕಂದ್ರೆ ನಾನು ಯಾವ ಪಾಠಗಳು ಕೇಳಿಲ್ಲ, ಏನ್ ಪಾಠ ಮಾಡಿದಾರೆ ಅನ್ನೋದು ಗೊತ್ತಿಲ್ಲ. ಆ ಅದರಲ್ಲಿ ಹಿಂದಿ ಸಬ್ಜೆಕ್ಟ್ ಅಲ್ಲಿ ಒಂದು ಹಾಡು ಬರ್ತಿತ್ತು. ಆರನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ವರೆಗೆ ಯಾವ ಸಬ್ಜೆಕ್ಟ್ ನೆನಪಿಲ್ಲ ಹಿಂದಿಲಿ, ಆದ್ರೆ ಆ ಹಾಡು ಮಾತ್ರ ನೆನಪೈತೆ. ಹೇ ಮಾತೃಭೂಮಿ ತೇರೆ ಚರಣೋಮ್ಮೆ ಸಿರ್ ನಮಾವು, ಮೈ ಭಕ್ತಿ ಬೇಟ ಪುನಿ ತೇರಿ ಶರಣ್ ಮೇಲಾವು, ಜಿಸ್ಸೆ ಸಪ್ ತೂ ಪೂಜೆ ಶ್ರೀ ರಾಮ ಕೃಷ್ಣ ಜೈಸೆ, ಉಸ್ ತೇರಿ ಧೂಲಿ ಕೋ ಮೈ ನಿಜ ಶೇಷ ಪೈಂಚಡಾವು. ಈ ನನಗೆ ನೋಡಿ, ಎಸ್ ಎಲ್ ಸಿ ಮುಗಿಸಿ ಎಷ್ಟೋ ವರ್ಷಗಳಾಯ್ತು, ಇವತ್ತಿಗೂ ಆ ಹಾಡು ನೆನಪಿದೆ. ಆದ್ರೆ ಏಳನೇ ಕ್ಲಾಸ್ ಮೊದಲನೇ ಪ್ಲಾಟ್ ಪಾಠ ಯಾವ್ದಂತ ಹೇಳಿದ್ರೆ ನನ್ಗೆ ನಿಜವಾಗ್ಲೂ ಗೊತ್ತಿಲ್ಲ. ನನಗೆ ಇವತ್ತಿಗೂ ಅರ್ಥ ಆಗ್ತಿರೋದು ಈ ಕಲೆಗೆ ಮತ್ತು ಸಂಗೀತಕ್ಕೆ ಮತ್ತು ಅಭಿನಯಕ್ಕೆ ಸಾಂಸ್ಕೃತಿಕತೆಗೆ ಎಷ್ಟು ಶಕ್ತಿ ಇದೆಯಲ್ಲ ಮನುಷ್ಯರನ್ನ. ಇವತ್ತಿಗೂ ನಾನು ಅದನ್ನ ನೆನ್ಪಿಟ್ಕೊಳ್ಳೋಕೆ ಕಾರಣನೇ ಸಂಗೀತದ ಶಕ್ತಿ, ಅದು ಕಲೆಯ ಶಕ್ತಿ.
ಹಾಗಾಗಿ ಹತ್ತನೇ ತರಗತಿಗೆ tata bye bye see you ಅಂತ ಪುಸ್ತಕಗಳಿಗೆಲ್ಲ ಟಾಟಾ ಹೇಳ್ಬಿಟ್ಟು ತದನಂತರ ಪೇಂಟಿಂಗ್ ಕೆಲಸ ಮಾಡಕ್ ಹೋಗ್ತಿದ್ದೆ. ಆ ಗೋಡೆಗೆ ಸುಣ್ಣ ಹೊಡೆಯೋದು, ಅರವತ್ತು ರೂಪಾಯಿ ಕೂಲಿ ಕೊಡೋರು. ಭಾರಿ ಮಜವಾಗಿ ಆ ಈ ಕೆಲಸ ಮಾಡಿದ್ರು ಕೂಡ ಎಷ್ಟು ಎಂಜಾಯ್ ಮಾಡ್ತಿದ್ವು ಅಂದ್ರೆ ಸೈಕಲ್ ತುಳ್ಕೊಂಡು ಹೋಗ್ತಿದ್ವಿ. ಆ ನಮ್ದೊಂದು ಟೀಮ್ಗಳು ಊರಲ್ಲಿ ಹೆಂಗಂದ್ರೆ, ಏ ನಿಂದು ಈ ಟೀಮು ಈ ಮನೆಗೆ ಹೋಗಿ ಪೇಂಟ್ ಹೊಡಿರೋ, ನಿಂದು ಈ ಏರಿಯಾಕ್ಕೆ ಹೋಗಿ ಆ ಏರಿಯಾದಲ್ಲಿ ಒಂದು ಐತೆ ಅಲ್ಲಿ ಪೇಂಟ್ ಹೊಡಿರಿ ಅಂತ ಹೋದ್ರೆ ಆ ನಮ್ಮ ಮಾಲೀಕ ಇರ್ತಾನಲ್ಲ ಸಂಪತ್ ಕುಮಾರ್ ಅಂತ, ನಮ್ಮೂರಲ್ಲಿ ಅವ್ರ ಕೆಳಗಡೆ ಕೆಲ್ಸಕ್ಕೆ ಹೋಗ್ತಿದ್ವಿ. ಸಂಪತ್ ಕುಮಾರ್ ಅವರು ಮಧ್ಯಾಹ್ನ ಊಟಕ್ಕೆ ಬ್ರೇಕ್ ಬಿಟ್ಟಾಗ ಅವ್ರು ಬರೋರು, ಈ ಬಜ್ಜಿ ತಗೊಂಬರೋರು, ಮೆಣಸಿನ್ಕಾಯಿ ಬಜ್ಜಿ. ಅದಕ್ಕೆ ಆಸೆಯಿಂದ ಕಾಯ್ತಿದ್ವಿ ನಾವು. ಏ ಟೈಮ್ ಎಷ್ಟಾಯ್ತಲೆ, ಏ ಎಷ್ಟಾಯ್ತು ನೋಡಲೆ, ಆ ಟೈಮು ಅಲ್ಲೇ ಹನ್ನೆರಡಲ್ಲೇ, ಥೋ ಇನ್ನೂ ಒಂದುವರೆ ಆಗಿಲ್ವಾ, ತಡಿ ಆ ಒಂದುವರೆ ಆಯ್ತಾ, ಏ ಮೇಸ್ತ್ರಿಗೆ ಫೋನ್ ಮಾಡ, ಫೋನ್ ಮಾಡಿ ಮೇಸ್ತ್ರಿ ಬರುವಾಗ ಒಂಚೂರು ಬಜ್ಜಿ ಗಿಜ್ಜಿ ತಗೊಂಬಾರಪ್ಪ ಅಂತ. ಮನೆಯಿಂದ ಒಬ್ಬೊಬ್ಬರು ಟಿಫಿನ್ ಬಾಕ್ಸು ಒಂದೊಂದು ಥರದ ಊಟ. ನಾನೇನೋ ಕೊಳೆ ಕೊಳಕು ಬಟ್ಟೆ ಹಾಕೊಂಡಿನಿ, ಮೈ ಮೇಲೆಲ್ಲ ಪೇಂಟ್ ಬಿದ್ದಿದೆ, ಯಾರ್ಯಾರು ನೋಡ್ತಾರೆ, ಈ ಥರದ್ದು ಯಾವ ಭಾವನೂ ಇರಲಿಲ್ಲ ನನ್ನೊಳಗಡೆ. ಟಿಫಿನ್ ಬಾಕ್ಸ್ಗಳು, ಇವನ್ ಏನ್ ಟಿಫಿನ್ ಬಾಕ್ಸ್ ತಂದಿರ್ಬೋದು, ಇವನ್ ಬಾಕ್ಸಲ್ಲಿ ಏನ್ ಊಟ ಇರ್ಬೋದು, ಈ ಥರದ ಯೋಚನೆಗಳಿದ್ವು. ಮತ್ತೆ ಆ ಬರೀ ಅನ್ನ ಸಾರು ತಿಂದರೂ ಕೂಡ ಕೆಲಸ ಮಾಡಿ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಎಲ್ಲರ ಬಾಕ್ಸ್ಗಳಲ್ಲಿ ಎಲ್ಲರೆಲ್ಲರ ಪಲ್ಯನ ಅದೇ ತಿಂದಿರೋ ಕೈಯಿಂದನೇ ತಗೊಂಡು ತಿಂತಾ ಇದ್ವಿ. ಅದ್ರ ಮಜಾನೇ ಬೇರೆ. ಆವತ್ತಿನ ಕಾಲಘಟ್ಟಕ್ಕೆ ನಮ್ಗೆ ಅರವತ್ತು ರೂಪಾಯಿ ಕೂಲಿ ಕೊಡೋರು. ಆ ಮತ್ತೆ ಗಾರೆ ಕೆಲಸ ಮಾಡ್ತಿದ್ದೆ, ಸಿಮೆಂಟ್ ಹೊರ್ತಿದ್ದೆ, ಮಣ್ಣು ಹೊರ್ತಿದ್ದೆ, ಇಟಂಗಿ ಪೆಡ್ಡೆ ಹೊರ್ತಿದ್ದೆ. ಆ ಕೊನೆಗೂ ಅವೆಲ್ಲ ಭಾರದ ಕೆಲಸ. ನನಗೆ ಒಂದು ವಾರ ಕೆಲಸ ಮಾಡಿದ್ರೆ ಜ್ವರ ಬಂದ್ಬಿಡೋದು, ದುಡ್ದಿದ್ದೆಲ್ಲ ಅಲ್ಲಿಗೆ ಹೋಗೋದು ದುಡ್ಡು. ಸೊ ಅದಕ್ಕೆ ಈ ಕೆಲಸ ಬೇಡಪ್ಪ, ಪೇಂಟಿಂಗೇ ಚೆನ್ನಾಗೈತೆ ಅಂತೇಳಿ ನಿರಂತರ ಅರವತ್ತು ರೂಪಾಯಿಯಿಂದ ಹಿಡಿದು ಮುನ್ನೂರು ರೂಪಾಯಿವರೆಗೂ ಪೇಂಟಿಂಗ್ ಕೆಲಸ ಮಾಡ್ತಾನೆ ಬಂದೆ. ಅವಾಗ ಮುನ್ನೂರು ರೂಪಾಯಿ ಸಂಬಳ, ಸಂಪತ್ ಕುಮಾರ್ ಮುನ್ನೂರು ರೂಪಾಯಿವರೆಗೂ ಕೊಟ್ಟ ನನಗೆ. ಅದಾದ್ಮೇಲೆ ಅದಾದ್ಮೇಲೆ ಅಪ್ಪನಿಗೆ ಯಾರ್ಯಾರೋ ಕಿವಿಗೆ ಬಿತ್ತಿದ್ರು, ಏ ಡಿಂಗ್ರಿ ನರಸಪ್ಪ ಎಂಥ ಹೋರಾಟಗಾರ, ಅವ್ರ ಮಗ ನೋಡಿದ್ರೆ ಪೇಂಟಿಂಗ್ ಕೆಲಸ ಮಾಡ್ತಾನೆ ಅಂತ ಅಂದಾಗ ನಮ್ಮ ಅಪ್ಪನ ನಾಯಿ ಹೊಡೆದಂಗೆ ಹೊಡೆದ. ಆ ಬೆಲ್ಟು ಮತ್ತೆ ಮುಳ್ಳಿನ ಕಟ್ಟಿಗೆ ತಗೊಂಡು. ಅದಾದ್ಮೇಲೆ ಮನೆ ಬಿಟ್ಟೋದೆ. ಮನೆ ಬಿಟ್ಟು ಹೋಗಿ ಮೂರು ದಿನ ಫ್ರೆಂಡ್ ಮನೇಲಿದ್ದೆ. ಎಲ್ಲರೂ ಹುಡುಕ್ತಿದ್ರಂತೆ. ನಮ್ಮಮ್ಮ ಯಾವುದೋ ಒಂದು ದೇವಸ್ಥಾನ, ಮುತ್ತಲಮ್ಮ ಗುಡಿ ದೇವಸ್ಥಾನ ಅಂತ ಒಂದಿದೆ, ಆ ಗುಡಿ ಹತ್ರ ಕೂತ್ಕೊಂಡು ನಾನು ನೆನಪು ಮಾಡ್ಕೊಂಡು ಅಳ್ತಾ ಇದ್ಲಂತೆ. ಆ ಪೂಜಾರಿ ಮಗ ನನ್ನ ಫ್ರೆಂಡು. ಆ ಪೂಜಾರಿ ಮಗ ಬಂದು, ಏ ನಿಮ್ಮಮ್ಮ ದೇವ್ ನಮ್ಮ ದೇವಸ್ಥಾನಕ್ಕೆ ಬಂದು ತುಂಬಾ ಅಳ್ತಿದ್ಲು ಮಾರಾಯ ಅಂತ ಹೇಳಿದ್ರು. ಅವತ್ತು ರಾತ್ರಿ ಮೂರು ದಿನ ಆದ್ಮೇಲೆ ರಾತ್ರಿ ಹೋದೆ, ಊಟಕ್ಕೆ ಹಾಕಿದ್ರು, ಹೊಟ್ಟೆ ಹಸ್ತಿತ್ತು, ಊಟ ಮಾಡ್ತಿದ್ದೆ. ನಮ್ಮ ಅಣ್ಣ ಬಂದು, ಏ ನೀನು ಏನು ಮಾಡ್ಬೇಕು ಅನ್ಕಂಡೆ ಹೋಗ್ಲಾ ಅಂತಂದ್ರು. ನಾನು ಏನು ಮಾಡ್ಬೇಕಂತ ಗೊತ್ತಿಲ್ಲ, ಟಿ ವಿ ನೋಡ್ತಿದ್ದೆ, ಟಿ ವಿಲಿ ಬರ್ತಾವ್ರಲ್ಲ ಹಂಗೆ ಬರ್ಬೇಕು ನೋಡು ಅಂತಂದೆ. ರಪ್ಪಂತ ಊಟ ಮಾಡ್ತಿದ್ದ, ಕಪಾಳ ಕೊಡ್ದ ಒಂದ್ ಏಟ್ ರಪ್ಪಂತ.
ಆಮೇಲೆ ಇಲ್ಲ ನಾನು ಓದೋದೊಂದು ಬಿಟ್ಟು ಎಲ್ಲ ಕೆಲಸ ಮಾಡ್ತೀನಿ ಅಂದ್ಬಿಟ್ಟೆ. ಏನ್ ಪೇಂಟಿಂಗ್ ಕೆಲಸ ಮಾಡ್ತೀಯ? ಹ್ಞೂ ಮಾಡ್ತೀನಿ ಅಂತಂದೆ. ಪೇಂಟಿಂಗ್ ಕೆಲಸಕ್ಕೆ ಹೋಗಿ ನಿನ್ನಿಷ್ಟ ಹಾಳಾಗಿ ಹೋಗ ಅಂತಂದ್ರು. ಪೇಂಟಿಂಗ್ ಕೆಲಸ ಮಾಡ್ಕೊಂಡು ಹೋಗ್ತಿದ್ದೆ. ನಮ್ಮಪ್ಪ ಕೊನೆಗೂ I I T ಆದ್ರೂ ಮಾಡೋ ಮರೆ, ಒಂಚೂರು ಬೆಲೆ ಇರುತ್ತೆ ಅದು, ಈ ಎಲೆಕ್ಟ್ರಿಷಿಯನ್ ಕೋರ್ಸ್ ಆದ್ರೂ ಮಾಡಂತ ಒಂದು ಆರು ತಿಂಗಳು ಕೋರ್ಸ್ಗೆ ಹಾಕದ. ಹೌಸ್ ವೈರಿಂಗ್ ಆದ್ರೂ ಮಾಡ್ಕಂತ ನಾ ಹೇಳ್ಕೊಂಡ್ ತಿರ್ಗಾಡ್ತೀನೋ, ಮರೆ ತೆಗಿಬೇಡ ಅಂತಂದ. ಅದಕ್ಕೊಂದು ಆರು ತಿಂಗಳು ಕೋರ್ಸ್ಗೆ ಹೋದೆ, ಎಲೆಕ್ಟ್ರಿಷಿಯನ್ ಕೋರ್ಸ್ ಮಾಡಿದೆ, ಅದು ಕಲ್ತೆ. ಅದಾದ್ಮೇಲೆ ಯಾಕೋ ನನಗೂ ಅದು ಸೆಟ್ ಆಗ್ಲಿಲ್ಲ. ನಮ್ಮ ಅಪ್ಪಂಗೆ ಗೊತ್ತಾಯ್ತು. ನಮ್ಮ ಅಪ್ಪನಿಗೆ ಯಾರೋ ಫೋನ್ ಮಾಡಿ ಹೇಳಿದ್ರು, ನೀನಾಸಂ ಅಂತ ಒಂದಿದೆ ಹೋಗು ಅಂತ. ಅದಕ್ಕಿಂತ ಮುಂಚೆ ನೀನಾಸಂ ನನ್ಗೆ ಗೊತ್ತೇ ಇರ್ಲಿಲ್ಲ. ನಮ್ಮೂರಿಗೆ ನೀನಾಸಂ ಬರ್ತಿತ್ತು, ತಿರುಗಾಟ ನಾಟಕಗಳು ಬರ್ತಿತ್ತು, ಆದ್ರೆ ನಮ್ ಕಿವಿಗೆ ಬಿದ್ದಿರ್ಲಿಲ್ಲ, ನಮ್ ಕಿವಿಗೆ ನಿಜವಾಗ್ಲೂ ಬಿದ್ದಿರ್ಲಿಲ್ಲ. ಸೊ ಹಾಗಾಗಿ ನೀನಾಸಂ ಅನ್ನೋದೊಂದು ಇದೆ, ಇನ್ಸ್ಟಿಟ್ಯೂಟ್ ಇದೆ, ಅಲ್ಲಿ ಆಕ್ಟಿಂಗ್ದೇ ಒಂದು ಕೋಚ್ ಮಾಡ್ತಾರೆ, ರಂಗಭೂಮಿ ಬಗ್ಗೆನೇ ಪಾಠ ಮಾಡ್ತಾರೆ, ಅಥೆಂಟಿಕ್ ಆಗಿ ಒಂದು ಪಾಠ ಮಾಡ್ತಾರೆ ಅಂತ ನಿಜವಾಗ್ಲೂ ನಮ್ಗೆ ಗೊತ್ತೇ ಇರ್ಲಿಲ್ಲ. ನಮ್ಮ ಅಪ್ಪನ ಕಿವಿಗೆ ಬಿದ್ದಾದ್ಮೇಲೆ ನಮ್ಮ ಅಪ್ಪ ನೀನಾಸಂಗೆ ಹೋಗಿ ಅಪ್ಲಿಕೇಶನ್ ಹಾಕಿ, ನನ್ನ ಬ ನನ್ನ ಪರವಾಗಿ ಅವರೇ ಹೋಗಿ ಅಪ್ಲಿಕೇಶನ್ ಹಾಕಿ ಒಂದಿನ ಕರ್ಕೊಂಡು ಹೋಗ್ಬಿಟ್ರಪ್ಪ ಇಂಟರ್ವ್ಯೂಗೆ. ಅಲ್ಲಿಗೆ ರಾಯಚೂರಿನಿಂದ ಸಾಗರದತ್ತ ನಾವು ಪಯಣ ಶುರು ಮಾಡಿದ್ದು ನನ್ನ ಜರ್ನಿ.